ನಮಿಸುವೆ ಶಂಕರ ನಾರಾಯಣ, ನಮಿಸುವೆ ಶಂಕರ ನಾರಾಯಣ, ಸುಮನಸ ಶಂಕರ ನಾರಾಯಣ, ನಮಿಸುವೆ ಶಂಕರ ನಾರಾಯಣ, ಸುಮನಸ ಶಂಕರ ನಾರಾಯಣ. ಸುರನರ ವಂದ್ಯನೆ ವರಮುನಿ ಸೇವ್ಯನೆ, ಸುರನರ ವಂದ್ಯನೆ ವರಮುನಿ ಸೇವ್ಯನೆ, ಹರಿಹರ ಶಂಕರ ನಾರಾಯಣ. ಸುರನರ ವಂದ್ಯನೆ ವರಮುನಿ ಸೇವ್ಯನೆ, ಹರಿಹರ ಶಂಕರ ನಾರಾಯಣ, ಆ ನಮಿಸುವೆ ಶಂಕರ ನಾರಾಯಣ, ಸುಮನಸ ಶಂಕರ ನಾರಾಯಣ. ಕುಂಟಿಕಾನದ ಗುಡಿಯೊಳಗಿರುವೆ, ಕಂಟಕವೆಲ್ಲವ ಹರಿಸುತ ಪೊರೆವೆ. ಕುಂಟಿಕಾನದ ಗುಡಿಯೊಳಗಿರುವೆ, ಕಂಟಕವೆಲ್ಲವ ಹರಿಸುತ ಪೊರೆವೆ. ಪಂಕಜಾಕ್ಷನೆ ಪಂಕಜನಾಭನೆ, ಪಂಕಜಾಕ್ಷನೆ ಪಂಕಜನಾಭನೆ, ಬಿಂಕದ ಸತಿ ಲಕುಮಿಯ ಪ್ರಿಯನೇ. ಪಂಕಜಾಕ್ಷನೆ ಪಂಕಜನಾಭನೆ, ಬಿಂಕದ ಸತಿ ಲಕುಮಿಯ ಪ್ರಿಯನೇ, ನಮಿಸುವೆ ಶಂಕರ ನಾರಾಯಣ, ಸುಮನಸ ಶಂಕರ ನಾರಾಯಣ. ವೆಂಕಟರಮಣನೆ ಪಾರ್ವತಿ ಧವನ, ಸಂಕಟ ಮೋಚನ ಪಾವನ ಚರಣ. ವೆಂಕಟರಮಣನೆ ಪಾರ್ವತಿ ಧವನ, ಸಂಕಟ ಮೋಚನ ಪಾವನ ಚರಣ. ಪಾಡುವೆ ನಿನ್ನಯ ಮಹಿಮೆಯ ಪೊಗಳುತ, ಪಾಡುವೆ ನಿನ್ನಯ ಮಹಿಮೆಯ ಪೊಗಳುತ, ಬೇಡುವೆ ಶುಭವನು ನೀಡನುತ.
ಪಾಡುವೆ ನಿನ್ನಯ ಮಹಿಮೆಯ ಪೊಗಳುತ ಬೇಡುವೆ ಶುಭವನು ನೀಡೆನುತ. ನಮಿಸುವೆ ಶಂಕರ ನಾರಾಯಣ, ಸುಮನಸ ಶಂಕರ ನಾರಾಯಣ. ಸತ್ಯದ ಮಾರ್ಗದಿ ಧರ್ಮವ ಬೋಧಿಸಿ ಮಿಥ್ಯವ ಕಳೆಯೋ ಪಾಪ ವಿನಾಶಿ. ಸತ್ಯದ ಮಾರ್ಗದಿ ಧರ್ಮವ ಬೋಧಿಸಿ ಮಿಥ್ಯವ ಕಳೆಯೋ ಪಾಪ ವಿನಾಶಿ. ಬಂದಿಗೆ ದೇವರ ಪಾದದ ಸೇವೆಗೆ, ಬಂದಿಗೆ ದೇವರ ಪಾದದ ಸೇವೆಗೆ, ಕುಂದನು ಕಳೆಯುತ ಬೆಳಗುವೆ ದೀವಿಗೆ. ಬಂದಿಗೆ ದೇವರ ಪಾದದ ಸೇವೆಗೆ, ಕುಂದನು ಕಳೆಯುತ ಬೆಳಗುವೆ ದೀವಿಗೆ. ನಮಿಸುವೆ ಶಂಕರ ನಾರಾಯಣ, ಸುಮನಸ ಶಂಕರ ನಾರಾಯಣ. ಒಂದೇ ಪೀಠದಿ ದ್ವಂದ್ವವ ತೋರದೆ ಸುಂದರ ಬದುಕಿನ ಭಾಷ್ಯವ ಬರೆದೆ. ಒಂದೇ ಪೀಠದಿ ದ್ವಂದ್ವವ ತೋರದೆ ಸುಂದರ ಬದುಕಿನ ಭಾಷ್ಯವ ಬರೆದೆ. ನಿತ್ಯವೂ ಸುಂದರ ಬದುಕನು ಕರುಣಿಸಿ, ನಿತ್ಯವೂ ಸುಂದರ ಬದುಕನು ಕರುಣಿಸಿ, ಭೃತ್ಯರ ಪಾಲಿಸು ಕುಂಟಿಕನೇಶ. ನಿತ್ಯವೂ ಸುಂದರ ಬದುಕನು ಕರುಣಿಸಿ, ಭೃತ್ಯರ ಪಾಲಿಸು ಕುಂಟಿಕನೇಶ. ನಮಿಸುವೆ ಶಂಕರ ನಾರಾಯಣ, ಸುಮನಸ ಶಂಕರ ನಾರಾಯಣ. ನಮಿಸುವೆ ಶಂಕರ ನಾರಾಯಣ, ಸುಮನಸ ಶಂಕರ ನಾರಾಯಣ. ಸುರನರ ವಂದ್ಯನೆ ವರಮುನಿ ಸೇವ್ಯನೆ, ಸುರನರ ವರಮುನಿ ಸೇವ್ಯನೆ ಹರಿಹರ ಶಂಕರ ನಾರಾಯಣ. ಸುರನರ ವಂದ್ಯನೆ ವರಮುನಿ ಸೇವ್ಯನೆ ಹರಿಹರ ಶಂಕರ ನಾರಾಯಣ. ನಮಿಸುವೆ ಶಂಕರ ನಾರಾಯಣ. ಸುಮನಸ ಶಂಕರ ನಾರಾಯಣ. ನಮಿಸುವೆ ಶಂಕರ ನಾರಾಯಣ. ಸುಮನಸ ಶಂಕರ ನಾರಾಯಣ. ಸುಮನಸ ಶಂಕರ ನಾರಾಯಣ. ಸುಮನಸ ಶಂಕರ ನಾರಾಯಣ.